ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು. ಮಾಸ ಭವಿಷ್ಯ 2026 ಫೆಬ್ರವರಿ ತಿಂಗಳ ಭವಿಷ್ಯ ಹೇಗಿರುತ್ತೆ? ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗಂತೂ ರಾಶ್ಯಾಧಿಪತಿ ಕರ್ಮಸ್ಥಾನದಲ್ಲಿ ಇರೋದರಿಂದ ಒಂದಷ್ಟು ಕೆಲಸಗಳ ಒತ್ತಡಗಳು ಜಾಸ್ತಿ ಆಗುವಂಥದ್ದಿರುತ್ತೆ. ಒಂದು ಚಿಕ್ಕ ಪುಟ್ಟ ವಿಚಾರದಲ್ಲಿ ಕೆಲಸದ ಮೇಲೆ ಪರಿಣಾಮ ಜಾಸ್ತಿ ಬೀಳುವಂಥದ್ದಿರುತ್ತೆ. ಏನಾದರೂ ಕೆಲಸ ಬದಲಾವಣೆ ಮಾಡ್ಕೋಬೇಕಾದ್ರೆ ಸ್ವಲ್ಪ ಆಲೋಚನೆ ಮಾಡಿ ಒಂದಷ್ಟು ಬದಲಾವಣೆ ಮಾಡ್ಕೊಳ್ಳೋದು ಬಹಳ ಮುಖ್ಯವಾಗಿರುವಂಥದ್ದಿರುತ್ತೆ. ಮತ್ತು ಅದರ ಜೊತೆಗೆ ಮೇಷರಾಶಿಯವರಿಗಂತೂ ವೈವಾಹಿಕ ಜೀವನದ ವಿಚಾರದಲ್ಲಿ ಒಂದಷ್ಟು ಸಮಸ್ಯೆಗಳು ಎದುರಾಗ್ಬೋದು. ಚಿಕ್ಕ ಪುಟ್ಟ ವಿಚಾರದಲ್ಲಿ ಜಗಳಗಳು ಉಂಟಾಗುವಂಥದ್ದು, ಅಕಸ್ಮಾತ್ ಏನಾದರೂ ಕೋರ್ಟು ಕಚೇರಿ ಸಮಸ್ಯೆಗಳು ಏನಾದರೂ ಕಾಡ್ತಾ ಇದೆ ವೈವಾಹಿಕ ಜೀವನದಲ್ಲಿ ಅಂತ ಹೇಳಿದ್ರೆ ಬೇಗನೆ ಇತ್ಯರ್ಥ ಆಗೋದು ಬಹಳ ಕಷ್ಟ ಆಗುವಂಥದ್ದು ಈ ಮಾಸದಲ್ಲಿ ಇರುತ್ತೆ. ಮತ್ತು ಅದರ ಜೊತೆಗೆ ಒಂದಷ್ಟು ವಿವಾಹಕ್ಕೆ ಸಂಬಂಧಪಟ್ಟಂಥ ಸಂಬಂಧಗಳು ಕೂಡಿ ಬರುವಂಥ ಸಾಧ್ಯತೆ ಇರುತ್ತೆ. ಏನಾದರೂ ಮದುವೆಗೆ ಪ್ರಯತ್ನ ಮಾಡ್ತಾ ಇದ್ದೀರಾ ಈ ಫೆಬ್ರವರಿ ತಿಂಗಳಲ್ಲಿ ಅಂತ ಹೇಳಿದ್ರೆ ಬಹಳ ಶುಭ ಫಲಗಳನ್ನು ಕೊಡುತ್ತೆ. ಮತ್ತು ಒಂದಷ್ಟು ಶುಭ ಕಾರ್ಯಗಳು ಆಗಲಿಕ್ಕೆ ಇರುತ್ತೆ. ಮತ್ತು ಆ ಶುಭ ಕಾರ್ಯಗಳ ವಿಚಾರದಲ್ಲಿ ಒಂದಷ್ಟು ಖರ್ಚುಗಳು ಜಾಸ್ತಿ ಕಂಡು ಬರುವಂಥ ಸಾಧ್ಯತೆಗಳು ಇಲ್ಲಿ ಮೇಷರಾಶಿಯವರಿಗೆ ಇರುತ್ತೆ. ಇನ್ನು ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡೋದು ಬಹಳ ಮುಖ್ಯವಾಗಿದೆ. ಯಾಕಂದರೆ ಆರೋಗ್ಯ ಒಂದಷ್ಟು ಸಮಸ್ಯೆಗಳು ಕಾಡಬಹುದು. ಈಗಾಗಲೇ ಅನಾರೋಗ್ಯದಲ್ಲಿರುವಂಥವರು ಸ್ವಲ್ಪ ಆರೋಗ್ಯದ ಬಗ್ಗೆ ನಿಗಾ ವಹಿಸೋದು ಬಹಳ ಮುಖ್ಯವಾಗಿರುತ್ತೆ. ಹಾಗಿದ್ರೆ ಮೇಷರಾಶಿಯವರು ಏನು ಪರಿಹಾರಗಳನ್ನು ಮಾಡ್ಕೋಬೇಕು? ಬಹಳ ಮುಖ್ಯವಾಗಿ ಆ ಮೇಷರಾಶಿಯವರು ಕರ್ಮಸ್ಥಾನದಲ್ಲಿ ರಾಶ್ಯಾಧಿಪತಿ ಇರುವುದರಿಂದ ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಉಂಟಾಗುತ್ತೆ. ಮತ್ತು ಅದರ ಜೊತೆಗೆ ಈಶ್ವರನ ಆರಾಧನೆ ಮಾಡಿಕೊಳ್ಳೋದ್ರಿಂದ ಆರೋಗ್ಯ ಸಿದ್ಧಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ವೃಷಭ ರಾಶಿ. ವೃಷಭ ರಾಶಿಯವರಿಗಂತೂ ಫೆಬ್ರವರಿ ತಿಂಗಳಲ್ಲಿ ಒಂದಷ್ಟು ಬದಲಾವಣೆಗಳನ್ನು ನಿರೀಕ್ಷೆಯನ್ನು ಮಾಡಬಹುದು. ಯಾಕಂತ ಹೇಳಿದ್ರೆ ಈಗಾಗಲೇ ಚತುರ್ಸಾಗರ ಯೋಗಗಳು ಅನ್ನೋ ರೀತಿಯಲ್ಲಿ 4 ಗ್ರಹಗಳು ಒಟ್ಟಾರೆ ಸಂಯೋಗ ಆಗ್ತಾ ಇದೆ. ರಾಶ್ಯಾಧಿಪತಿನೂ ಸಹ ಈ ರವಿ ಶುಕ್ರಾದಿತ್ಯ ಯೋಗದಲ್ಲಿ ಇರುವಂಥದ್ದು ಈ ಮಾಸದಲ್ಲಿ ನಾವು ನೋಡಬಹುದು. ಯಾವಾಗಲೂ ಅಷ್ಟೇ ಶುಕ್ರಾದಿತ್ಯ ಯೋಗ ಅಥವಾ ಬುಧಾದಿತ್ಯ ಯೋಗ ಇಂಥ ಸಂಯೋಗಗಳು ಏನಾಗುತ್ತೆ, ಒಂದಷ್ಟು ಸರ್ಕಾರಿ ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂಥ ಅದರಲ್ಲಿ ಅನುಕೂಲ ಆಗುವಂಥ ಸಾಧ್ಯತೆ ಇರುತ್ತೆ. ಸರ್ಕಾರಿ ಕೆಲಸಕ್ಕೆ ಏನಾದರೂ ಪ್ರಯತ್ನ ಮಾಡುವಂಥವ್ರಿಗೂ ಒಂದಷ್ಟು ಫಲಗಳು ಪ್ರಾಪ್ತಿಯಾಗುವಂಥದ್ದಿರುತ್ತೆ. ಇನ್ನು ಸರ್ಕಾರಿ ಕೆಲಸದಲ್ಲಿ ಇರುವಂಥವ್ರಿಗೇನಾದರೂ ಕೆಲಸದ ಬದಲಾವಣೆ ವಿಚಾರದಲ್ಲಿ ವರ್ಗಾವಣೆ ಆಗಬಹುದು, ನಿಮ್ಮ ಅಂದ್ಕೊಂಡಿರೋ ರೀತಿಯಲ್ಲಿ ಕೆಲಸಗಳು ಆಗುವಂಥ ಸಾಧ್ಯತೆಗಳು ಇರುತ್ತೆ. ಮತ್ತು ಸರ್ಕಾರದಲ್ಲಿ ಏನಾದರೂ ಕೆಲಸಗಳು ಆಗಬೇಕಾದ್ರೂ ಸಮರ್ಪಕವಾಗಿ ಈ ಮಾಸ ಬಹಳ ಏಳು ಮಾಡಿಸಿದಂಥ ಮಾಸ ಆಗಿರುತ್ತೆ. ಮತ್ತು ಈ ಫೆಬ್ರವರಿಯಲ್ಲಿ ವೃಷಭ ರಾಶಿವರ್ಗಂತೂ ದ್ವಿತೀಯ ಸ್ಥಾನದಲ್ಲಿ ಗುರುಗ್ರಹ ಇರೋದ್ರಿಂದ ಒಂದಷ್ಟು ಆರ್ಥಿಕ ಸಂಕಷ್ಟಗಳು ನೀಗುವಂಥದ್ದಿರುತ್ತೆ. ಭಾಳ ಜನ ಸಾಲ ಸಮಸ್ಯೆಗಳು ಇರುವಂಥವ್ರಿಗಂತೂ ಬಹಳ ಮುಖ್ಯವಾಗಿ ಸಾಲದ ಹೊರೆ ಕಡಿಮೆ ಆಗುವಂಥದ್ದು ಇರುತ್ತೆ. ಮತ್ತು ಈ ಫೆಬ್ರವರಿಯಲ್ಲಿ 15ನೇ ತಾರೀಕು ನಂತರ ಒಂದಷ್ಟು ಬದಲಾವಣೆಗಳನ್ನು ನಿರೀಕ್ಷೆಯನ್ನು ಮಾಡ್ಬೋದು. ಅದರಲ್ಲಿ ಮನೆ ಖರೀದಿ ಮಾಡುವಂಥದ್ದು, ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಅನುಕೂಲ ಆಗುವಂತಹ ಸಾಧ್ಯತೆಗಳು ಈ ಫೆಬ್ರವರಿಯಲ್ಲಿ ಕಂಡುಬರುತ್ತೆ ವೃಷಭ ರಾಶಿಯವರು. ಹಾಗಾಗಿ ವೃಷಭ ರಾಶಿಯವರು ಆದಷ್ಟು ಸಹ ವಾಹನವನ್ನು ಓಡಿಸುವಾಗ ಸ್ವಲ್ಪ ಜಾಗೃತವಾಗಿ ಇರಬೇಕು. ಮತ್ತು ದುಡ್ಡನ್ನು ಯಾರಿಗಾದ್ರೂ ಕೊಡೋದು ತೆಗೆದುಕೊಳ್ಳುವಂಥ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕಾಗುತ್ತೆ. ಇನ್ನು ಮಿಕ್ಕ ವಿಚಾರದಲ್ಲಿ ಒಂದಷ್ಟು ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಕಾರ್ಯಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಈ ವೃಷಭ ರಾಶಿಯವರು ಸಾಧ್ಯವಾದಷ್ಟು ಫೆಬ್ರವರಿ ತಿಂಗಳಲ್ಲಿ ಗಣಪತಿ ಆರಾಧನೆ ಮಾಡಿಕೊಳ್ಳಿ. ಗಣಪತಿ ಪೂಜೆ ಪುನಸ್ಕಾರಗಳು, ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಬರೋ ಸಮಸ್ಯೆಗಳು ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಮಿಥುನ ರಾಶಿ 2026 ಫೆಬ್ರವರಿ ಮಿಥುನ ರಾಶಿಯವರಿಗೆ ಹೇಗಿರುತ್ತೆ, ಯೋಗಗಳು ಹೇಗಿರುತ್ತೆ ಅಂತ ನಾವು ನೋಡಿದಾಗ ನೋಡಿ, ಮಿಥುನ ರಾಶಿಯವರಿಗೆ ನವಮ ಸ್ಥಾನದಲ್ಲಿ ಚತುರ್ಗ್ರಹಿ ಯೋಗ ಉಂಟು ಮಾಡುವಂಥದ್ದಿರುತ್ತೆ. ಅದರಲ್ಲಿ ವೃತ್ತಿಯಲ್ಲಿ ಬಹಳ ಏಳಿಗೆ ಆಗುವಂಥದ್ದಿರುತ್ತೆ. ವಿದೇಶಕ್ಕೆ ಸಂಬಂಧಪಟ್ಟಂತಹದ್ದೇನಾದರೂ ಕೆಲಸದ ವಿಚಾರದಲ್ಲಿ ಪ್ರಯತ್ನ ಮಾಡುವಂಥವ್ರಿಗೆ ಅನುಕೂಲ ಆಗುವಂಥದ್ದಿರುತ್ತೆ. ವೀಸಾ ಇಂತಹ ಸಮಸ್ಯೆಗಳು ಏನಾದರೂ ಕಾಡ್ತಾ ಇದೆ ಅಂದ್ರೇನು ಬಗೆಹರಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಮತ್ತು ಅದರ ಜೊತೆಗೆ ಕೆಲಸದ ವಿಚಾರಕ್ಕೆ ಏನಾದರೂ ಪ್ರಯತ್ನ ಮಾಡ್ತಾ ಇದ್ದರೆ, ಕೆಲಸ ಇಲ್ಲ, ಕೆಲಸದ ಬದಲಾವಣೆ ವಿಚಾರದಲ್ಲಿ ಮಾಡಬೇಕು ಅಂತ ಹೇಳಿದ್ರೇನು ಈ ಫೆಬ್ರವರಿ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಅನುಕೂಲ ಆಗುತ್ತೆ. ಆದರೆ ಜನ್ಮಗುರು ಪ್ರಭಾವ ಏನಾಗುತ್ತೆ ಅಂದರೆ ಒಂದಷ್ಟು ಖರ್ಚುಗಳಿಗೆ ದಾರಿ ಮಾಡುವಂಥದ್ದಿರುತ್ತೆ, ಬೇಡವಾದಂಥ ಖರ್ಚುಗಳು ಬರುವಂಥದ್ದಿರುತ್ತೆ. ಮತ್ತು ಅದರ ಜೊತೆಗೆ ಒಂದಷ್ಟು ಶುಭ ಕಾರ್ಯಗಳು ಅಥವಾ ಒಂದಷ್ಟು ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ಮಾಡುವಂಥವ್ರಿಗೆ ಒಂದಷ್ಟು ದುಡ್ಡು ನಿಲ್ಲೋದಿಲ್ಲ. ಎಷ್ಟೇ ಹಣ ಬಂದರೂ ಸಹ ಖರ್ಚುಗಳು ಜಾಸ್ತಿ ಆಗುತ್ತೆ. ಒಂದಷ್ಟು ಹೂಡಿಕೆ ಮಾಡಿ ಕೈಯಲ್ಲಿ ದುಡ್ಡು ಇಲ್ದಿರಂಗೆ ಮಾಡಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆ ಇರಬೇಕು ಹಣಕಾಸಿನ ವಿಚಾರದಲ್ಲಿ. ಮತ್ತು ಅದರ ಜೊತೆಗೆ ಪಿತ್ರಾರ್ಜಿತ ಆಸ್ತಿ ವಿವಾದಗಳು ಏನಾದರೂ ಇತ್ತು ಅಂದ್ರೇನು ಒಂದಷ್ಟು ಬಗೆಹರಿಸ್ಕೊಳ್ಳುವಂಥ ಸಾಧ್ಯತೆಗಳು ಈ ಮಿಥುನ ರಾಶಿಯವರಿಗೆ ಈ ಮಾಸದಲ್ಲಿ ಕಂಡುಬರುತ್ತೆ. ಮತ್ತು ಏನು ಮಾಡಬಾರ್ದು ಈ ಮಾಸದಲ್ಲಿ ಅಂತ ಹೇಳಿದ್ರೆ, ಆದಷ್ಟು ಸಹ ನಿಮ್ಮಿಂದ ಬೇರೆಯವ್ರಿಗೆ ಏನಾದರೂ ಕೆಲಸ ಮಾಡಿಕೊಡೋದಾಗಲಿ ಅಥವಾ ದುಡ್ಡಿನ ವಿಚಾರದಲ್ಲಿ ವ್ಯವಹಾರದಲ್ಲಿ ಇಟ್ಕೊಳ್ಳುವಂಥದ್ದು ಏನಾದರೂ ಇತ್ತು ಅಂದರೆ ಅದು ಸಮಸ್ಯೆ ಆಗುತ್ತೆ. ಹಾಗಾಗಿ ಒಂದಷ್ಟು ಹೆಚ್ಚಿನ ಎಚ್ಚರಿಕೆ ಅಗತ್ಯ ಇದೆ. ಹಾಗಿದ್ದರೆ ಮಿಥುನ ರಾಶಿಯವರು ರಾಮನ ಆರಾಧನೆ, ಶ್ರೀರಾಮಚಂದ್ರನ ಆರಾಧನೆ, ಹನುಮಂತನ ದೇವಸ್ಥಾನದಲ್ಲಿ ಹೋಗಿ ಒಂದು ಸಂಕಲ್ಪ ವಾರಕ್ಕೊಂದ್ಸತಿ ಅರ್ಚನೆ ಮಾಡಿಸೋದ್ರಿಂದ ಒಂದಷ್ಟು ಸಮಸ್ಯೆಗಳು ನಿವಾರಣೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಕರ್ಕಾಟಕ ರಾಶಿ 2026 ಫೆಬ್ರವರಿ ಭವಿಷ್ಯ ಹೇಗಿರುತ್ತೆ? ಕರ್ಕಾಟಕ ರಾಶಿಯವ್ರಿಗಂತೂ ಒಂದಷ್ಟು ಖರ್ಚುಗಳು ಜಾಸ್ತಿ ಆಗುವಂಥ ಸಂಭವ ಜಾಸ್ತಿ ಇರುತ್ತೆ. ಯಾವುದೇ ಕಾರಣಕ್ಕೂ ಸಹ ಒಂದಷ್ಟು ಇನ್ವೆಸ್ಟ್ಮೆಂಟ್ ಮಾಡುವಂಥವ್ರು, ಬಿಸ್ನೆಸ್ ಮಾಡುವಂಥವ್ರಿಗೆ ಮತ್ತು ಈ ಷೇರು ಹೂಡಿಕೆ ಮಾಡುವಂಥವ್ರು ಬಹಳ ಜಾಗೃತೆ ವಹಿಸಬೇಕಾಗುತ್ತೆ. ಖರ್ಚುಗಳು ಜಾಸ್ತಿ ಬರುವಂಥದ್ದು ಇರುತ್ತೆ. ಮತ್ತು ಅದರ ಜೊತೆಗೆ ವಿವಾಹಾದಿಗಳ ವಿಚಾರದಲ್ಲಿ ನಾವು ನೋಡೋಕೆ ಹೋದರೆ ಒಂದಷ್ಟು ಶುಭ ಕಾರ್ಯಗಳು ನಡೆಯುವಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುತ್ತೆ. ಮತ್ತು ಅದರ ಜೊತೆಗೆ ಒಂದಷ್ಟು ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಇನ್ನು ವಿದ್ಯಾರ್ಥಿಗಳೇನಾದರೂ ಎಜುಕೇಷನ್ ವಿಚಾರದಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಂದಷ್ಟು ಸೋಂಬೇರಿತನ ಜಾಸ್ತಿ ಆಗೋದು, ವಿದ್ಯಾಭ್ಯಾಸದ ಗಮನ ಕಡಿಮೆ ಆಗುವಂಥದ್ದು, ಮತ್ತು ಸ್ನೇಹಿತರಿಂದ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಗಮನ ಕೊಡೋದು ಬಹಳ ಮುಖ್ಯವಾಗಿರುತ್ತೆ. ಮತ್ತು ಅದರ ಜೊತೆ ಕರ್ಕಾಟಕ ರಾಶಿಯವರಿಗೆ ವ್ಯಯಸ್ಥಾನದಲ್ಲಿ ಗುರು ಪ್ರಭಾವ ಹೇಗೆ ಆಗುತ್ತೆ ಅಂತ ಹೇಳಿದ್ರೆ ಒಂದಷ್ಟು ಬೇಡವಾದಂಥ ಖರ್ಚುಗಳಿಗೆ ದಾರಿ ಆಗುವಂಥ ಸಾಧ್ಯತೆ ಇರುತ್ತೆ. ರವಿಯ ಬದಲಾವಣೆಗಳಿಂದ ಒಂದಷ್ಟು ಆರೋಗ್ಯದ ವಿಚಾರದಲ್ಲಿ ಹೆಚ್ಚು ಜಾಗೃತೆ ವಹಿಸೋದು ಉತ್ತಮ. ಕರ್ಕಾಟಕ ರಾಶಿಯವರು ಸಾಧ್ಯವಾದಷ್ಟು ಸಹ ದೇವಿ ಆರಾಧನೆ ಮಾಡ್ಕೊಳ್ಳಿ, ದುರ್ಗಾ ಪರಮೇಶ್ವರಿ ಆರಾಧನೆ ಮಾಡಿಕೊಳ್ಳೋದು ಬಹಳ ಮುಖ್ಯವಾಗಿರುತ್ತೆ. ಸಿಂಹರಾಶಿ 2026 ಫೆಬ್ರವರಿ ಸಿಂಹರಾಶಿಯವರಿಗಂತೂ ಮಾಸ ಭವಿಷ್ಯ ಹೇಗಿರುತ್ತೆ ನೋಡೋಣ. ಈ ಸಿಂಹರಾಶಿಯವರಿಗಂತೂ ಈ ರಾಶ್ಯಾಧಿಪತಿ ಬಂದು ಮಕರ ರಾಶಿಯಲ್ಲಿ ಬಂದು ಕೂತ್ಕೊಂಡಿರೋದ್ರಿಂದ ಒಂದಷ್ಟು ರಾಶಿಗೆ ಆರನೇ ಮನೆ ಆಗಿರೋದ್ರಿಂದ ಒಂದಷ್ಟು ಖರ್ಚುಗಳು ಜಾಸ್ತಿ ಆಗುತ್ತೆ. ಅದರ ಜೊತೆಗೆ ಒಂದಷ್ಟು ದುಡ್ಡನ್ನು ಸಹ ಪಿತ್ರಾರ್ಜಿತ ಆಸ್ತಿ ವಿವಾದಗಳು ಇತ್ಯರ್ಥ ಆಗುತ್ತೆ ಅಥವಾ ಪಿತ್ರಾರ್ಜಿತ ಆಸ್ತಿ ಪ್ರಾಪ್ತಿ ಆಗುವಂತಹದ್ದು ಈ ಮಾಸದಲ್ಲಿ ಇರುತ್ತೆ. ಮತ್ತು ಅದರ ಜೊತೆಗೆ ಏನಾದರೂ ಅಣ್ಣ ತಮ್ಮಂದರ ನಡುವೆ ಬಾಂಧವ್ಯತೆ ಇಲ್ಲ ಅಂದ್ರೂ ಈ ಮಾಸದಲ್ಲಿ ಸರ್ ಮಾಡಿಕೊಳ್ಳುವಂಥದ್ದಿರುತ್ತೆ. ಅಥವಾ ಪಿತ್ರಾರ್ಜಿತ ವಿವಾದಗಳು ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ನಿವಾರಣೆ ಆಗುವಂಥದ್ದು ಇರುತ್ತೆ. ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗುತ್ತೆ. ಸಿಂಹರಾಶಿಯವರು ಆರೋಗ್ಯದಲ್ಲಿ ಒಂದಷ್ಟು ಏರುಪೇರುಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಈಗಾಗಲೇ ಅನಾರೋಗ್ಯದಲ್ಲಿ ಇದ್ದೀರಾ ಅಂತ ಹೇಳಿದ್ರೇನು ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನ ಕೊಡಿ. ಇನ್ನು ಸರ್ಕಾರಿ ಕೆಲಸದಲ್ಲಿ ಇರುವಂಥವ್ರಿಗೆ ಒಂದಷ್ಟು ಅನುಕೂಲ, ಒಂದಷ್ಟು ಕೆಲಸದ ಒತ್ತಡ ಜಾಸ್ತಿ ಆಗಬಹುದು. ಹಾಗಾಗಿ ಫೆಬ್ರವರಿ ತಿಂಗಳಲ್ಲಿ ಸಿಂಹರಾಶಿಯವರು ಸಾಧ್ಯವಾದಷ್ಟು ಸೂರ್ಯ ನಮಸ್ಕಾರವನ್ನು ಮಾಡಿಕೊಳ್ಳಿ. ಸೂರ್ಯ ಆರಾಧನೆ ಮತ್ತು ಆದಿತ್ಯ ಹೃದಯ ಸ್ತೋತ್ರ ಪಾರಾಯಣ ಮಾಡುವಂಥದ್ದು ನೀವು ಮಾಡೋದ್ರಿಂದ ಒಂದಷ್ಟು ಆರೋಗ್ಯ ಸಿದ್ಧಿ ಆಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಕನ್ಯಾ ರಾಶಿ. ಕನ್ಯಾ ರಾಶಿ 2026 ಫೆಬ್ರವರಿ ಮಾಸ ಭವಿಷ್ಯ. ಕನ್ಯಾ ರಾಶಿಯವ್ರಿಗಂತೂ ಒಂದಷ್ಟು ಕೆಲಸದ ಒತ್ತಡಗಳು ಜಾಸ್ತಿ ಆಗುವಂಥದ್ದಿರುತ್ತೆ. ಕರ್ಮಸ್ಥಾನದಲ್ಲಿ ಗುರು, ಪಂಚಮದಲ್ಲಿ ರವಿ ಸ್ಥಿತವಾಗಿದ್ದಾನೆ. ಬುಧಾದಿತ್ಯ ಯೋಗ, ಶುಕ್ರಾದಿತ್ಯ ಯೋಗದಲ್ಲಿ ಸಂಯೋಗ ಆಗಿರುವಂಥದ್ದು ಫೆಬ್ರವರಿಯಲ್ಲಿ ನಾವು ಕಾಣಬಹುದು. ಒಂದಷ್ಟು ಕೆಲಸದ ಒತ್ತಡಗಳು ಇದ್ದರೂ ಸಹ ಬಹಳ ಉತ್ತಮವಾದಂತಹ ಫಲವನ್ನು ಕನ್ಯಾ ರಾಶಿಯವರು ನಿರೀಕ್ಷೆಯನ್ನು ಮಾಡಬಹುದು ಫೆಬ್ರವರಿ ತಿಂಗಳಲ್ಲಿ. ಯಾಕಂತ ಹೇಳಿದ್ರೆ ಇವತ್ತು ಯಾರಿಗೇ ಒಂದು ಯೋಗವನ್ನು ಉಂಟು ಮಾಡಬೇಕಾದ್ರೂ ಒಂದು ಗ್ರಹಗಳ ಸಂಯೋಗಗಳು ಫಲಗಳು ಕೊಡುವಂಥದ್ದಿರುತ್ತೆ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಶುಕ್ರಾದಿತ್ಯ ಯೋಗವನ್ನು ಪಂಚಮ ಫಲಗಳನ್ನು ಕೊಡ್ತಾನೆ, ಬುಧಾದಿತ್ಯ ಯೋಗವನ್ನು ಕೊಡುವಂಥದ್ದು. ಈ ಯೋಗಗಳು ಅವರಿಗೆ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳತ್ತ ಸಾಗುವಂಥದ್ದಿರುತ್ತೆ. ಈ ಕನ್ಯಾ ರಾಶಿಯವರಿಗೆ ಕ್ರೀಡೆ ಮತ್ತು ಅದ್ರ ಜೊತೆಗೆ ಒಂದಷ್ಟು ಈ ಸಿನಿಮಾ ಕ್ಷೇತ್ರದಲ್ಲಿ ಇರುವಂಥವ್ರಿಗೆ ಹೆಚ್ಚು ಅನುಕೂಲ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಇವರು ಏನು ಮಾಡ್ಕೋಬಾರ್ದು ಅಂತ ಹೇಳಿದ್ರೆ ಆದಷ್ಟು ಸಹ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಒಂದಷ್ಟು ಪ್ರಯತ್ನಗಳು ವಿಫಲ ಆಗುವಂಥದ್ದಿರುತ್ತೆ. ಮದುವೆ ವಿಚಾರದಲ್ಲಿ ಒಂದಷ್ಟು ಸಮಸ್ಯೆಗಳು ಬರಬಹುದು. ಹಾಗಾಗಿ ಸಾಧ್ಯವಾದಷ್ಟು ಸಹ ಈಶ್ವರನ ಆರಾಧನೆ ಮಾಡಿಕೊಳ್ಳೋದು ಬಹಳ ಮುಖ್ಯವಾಗಿರುತ್ತೆ. ತುಲಾರಾಶಿ. ತುಲಾರಾಶಿಯವರಿಗಂತೂ ಫೆಬ್ರವರಿ 2026 ಮಾಸ ಭವಿಷ್ಯ ಅಂತ ನಾವು ನೋಡೋಕ್ಕೋದ್ರೆ ತುಲಾರಾಶಿಯವರು ಬಹಳ ಮುಖ್ಯವಾಗಿ ಹೆಚ್ಚಿನ ಎಚ್ಚರಿಕೆ ಬಹಳ ಅಗತ್ಯ ಇರುವಂಥದ್ದು ಅಂತ ಹೇಳಿದ್ರೆ ಒಂದಷ್ಟು ತಂದೆ ಮತ್ತು ತಾಯಿಯ ಜೊತೆ ಮಾತನಾಡುವಾಗ ಬಹಳ ಜಾಗೃತೆ ವಹಿಸಬೇಕು. ಈ ಇಡೀ ತಿಂಗಳು ಒಂದಷ್ಟು ಚಿಕ್ಕ ಪುಟ್ಟ ವಿಚಾರದಲ್ಲಿ ಡಿಸ್ಟರ್ಬೆನ್ಸ್ ಜಾಸ್ತಿ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆದರೆ ತುಲಾರಾಶಿಯವರಿಗೆ ಈಗಾಗಲೇ ಪ್ರಸ್ತುತ ಗುರು ಸಂಪೂರ್ಣವಾದಂಥ ಫಲ ಪ್ರಾಪ್ತಿ ಆಗ್ತಾ ಇರೋದ್ರಿಂದ ಒಂದಷ್ಟು ಶುಭ ಕಾರ್ಯಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಮದುವೆ ಸಮಾರಂಭಗಳಾಗಬಹುದು ಅಥವಾ ಗೃಹ ಪ್ರವೇಶಗಳಾಗಬಹುದು ಅಥವಾ ಹೊಸದಾಗಿ ಮನೆ ಖರೀದಿ ಮಾಡೋದಕ್ಕೆ ಪ್ರಯತ್ನ ಮಾಡುವಂಥವ್ರಿಗೂ ಅನುಕೂಲ ಆಗುತ್ತೆ. ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂಥ ಪ್ರಯತ್ನದಲ್ಲಿ ಇರುವಂಥವ್ರಿಗಂತೂ ಹೆಚ್ಚು ಅನುಕೂಲವಾದಂಥದ್ದು ಮಾಸ ಅಂತ ಹೇಳಬಹುದಾಗಿದೆ. ಮತ್ತು ಈ ತುಲಾರಾಶಿಯವರು ಸಾಧ್ಯವಾದಷ್ಟು ಹೆಚ್ಚು ಎಚ್ಚರಿಕೆ ಇರಬೇಕಾಗಿರುವಂಥದ್ದು ಅಂತ ಹೇಳಿದ್ರೆ ಹೆಚ್ಚಿನ ಮಟ್ಟಿಗೆ ಯಾವುದೇ ಕಾರಣಕ್ಕೂ ಏನಾದರೂ ದೂರದ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಆದಷ್ಟು ವಾಹನ ಓಡಿಸುವಾಗ ಜಾಗೃತೆ ವಹಿಸಬೇಕಾಗುತ್ತೆ. ಮತ್ತು ಈ ಮಾಸದಲ್ಲಿ ಇಡೀ ತಿಂಗಳಲ್ಲಿ ಆದಷ್ಟು ಸಹ ದುರ್ಗಾ ಪರಮೇಶ್ವರಿ ಆರಾಧನೆ ಮಾಡ್ಕೊಳ್ಳಿ. ಒಂದಷ್ಟು ಶತ್ರುಗಳು ದೂರ ಹಾಕ್ತಾರೆ, ಒಂದು ಅಭಿವೃದ್ಧಿ ಕೆಲಸಗಳು ಕಾರ್ಯಗಳು ಆಗಲಿಕ್ಕೆ ಸಾಧ್ಯ ಆಗುತ್ತೆ. ವೃಶ್ಚಿಕ ರಾಶಿ 2026 ಫೆಬ್ರವರಿ ಮಾಸ ಭವಿಷ್ಯ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗಂತೂ ಪ್ರಸ್ತುತ ಭಾತೃಸ್ಥಾನದಲ್ಲಿ ರವಿ ಬದಲಾವಣೆ, ಗುರುಬಲ ಇಲ್ಲ ಈ ಮಾಸದಲ್ಲಿ. ಮತ್ತು ಪಂಚಮ ಶನಿ ಪ್ರಭಾವ, ಕೆಲಸ ಕಾರ್ಯಗಳಲ್ಲಿ ತೊಂದರೆ. ಬಿಸ್ನೆಸ್ಸಲ್ಲಿರುವವರಂತೂ ಭಾಳ ಎಚ್ಚರಿಕೆ ಇರಬೇಕು. ಒಂದಷ್ಟು ಬಿಸ್ನೆಸ್ ಲಾಸ್ ಆಗಬಹುದು, ಹಾಕಿರುವ ಹೂಡಿಕೆ ಮಾಡಿರುವಂಥ ಬಂಡವಾಳ ಬರದಿರ ಹೋಗುವಂಥದ್ದಿರುತ್ತೆ, ಖರ್ಚುಗಳಿಗೆ ದಾರಿಯಾಗುವಂಥದ್ದಿರುತ್ತೆ. ಮತ್ತು ಸರಿಯಾದ ಸಮಯಕ್ಕೆ ಸರಿಯಾದಂಥ ಕೆಲಸಗಳು ಆಗೋದಿಲ್ಲ. ಯಾಕಂದರೆ ಪಂಚಮ ಶನಿ ಯಾವಾಗಲೂ ಅಷ್ಟೇ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಮಾಡುವಂಥದ್ದಿರುತ್ತೆ. ರವಿಯ ಬದಲಾವಣೆ ಒಂದಷ್ಟು ಈ ಮಾಸದಲ್ಲಿ ಒಂದಷ್ಟು ಭಾತೃಸ್ಥಾನದಲ್ಲಿ ಆಗಿರೋದ್ರಿಂದ ಒಂದಷ್ಟು ಅಣ್ಣ ತಮ್ಮಂದಿರ ನಡುವೆ, ಅಕ್ಕ ತಂಗಿರ ನಡುವೆ ಒಂದಷ್ಟು ಕಲಹಗಳು ಜಾಸ್ತಿ ಆಗುವಂಥದ್ದಿರುತ್ತೆ, ಒಂದಷ್ಟು ಸಮಸ್ಯೆಗಳು ಎದುರಾಗುವಂಥದ್ದಿರುತ್ತೆ. ಏನಾದರೂ ಪಿತ್ರಾರ್ಜಿತ ಆಸ್ತಿ ವಿಚಾರಕ್ಕೆ ಮಾತುಕತೆ ಮಾಡುವಂಥದ್ದಿದ್ದರೆ ಖಂಡಿತ ಮಾಡೋಕ್ಕೆ ಹೋಗ್ಬಿಡಿ. ಈ ಫೆಬ್ರವರಿ ವೃಶ್ಚಿಕ ರಾಶಿಯವರಿಗೆ ಒಂದಷ್ಟು ಸಮಸ್ಯೆಗಳು ಬರುತ್ತೆ. ಮತ್ತು ಅದರ ಜೊತೆಗೆ ಪಂಚಮ ಶನಿ ಸೋಂಬೇರಿತನ ಜಾಸ್ತಿ ಆಗುತ್ತೆ. ಮಕ್ಕಳ ಎಜುಕೇಷನ್ ವಿಚಾರಕ್ಕೆ ಒಂದಷ್ಟು ಡಿಸ್ಟರ್ಬೆನ್ಸ್ ಆಗಬಹುದು. ಈ ಮಾಸದಲ್ಲಿ ಸಾಧ್ಯವಾದಷ್ಟು ಫೆಬ್ರವರಿ ಮುಗಿಯೋ ತನಕ ಹನುಮಂತನ ಆರಾಧನೆ ಮಾಡ್ಕೊಳ್ಳಿ. ಹನುಮಂತನ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಹೆಚ್ಚು ಅನುಕೂಲ, ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಧನುಸು ರಾಶಿ. ಧನುಸು ರಾಶಿಯವರಿಗಂತೂ ಫೆಬ್ರವರಿ 2026 ಮಾಸ ಭವಿಷ್ಯ. ಈ ಮಾಸದಲ್ಲಿ ದ್ವಿತೀಯ ಸ್ಥಾನದಲ್ಲಿ ರವಿ ಬದಲಾವಣೆ, ಶುಕ್ರಾದಿತ್ಯ ಯೋಗ, ಬುಧಾದಿತ್ಯ ಯೋಗ. ಯಾವಾಗಲೂ ದ್ವಿತೀಯ ಸ್ಥಾನ ಧನಸ್ಥಾನ ಅಂತ ಹೇಳ್ತೀವಿ. ಬೇಡವಾದಂಥದ್ದು ಏನೇ ಕೆಲಸಗಳು ಇದ್ದರೂ ಸಹ ಆ ಕೆಲಸಗಳಿಂದ ಅನುಕೂಲನೇ ಆಗುವಂಥದ್ದಿರುತ್ತೆ. ಎಲ್ಲಿ ಕೈ ಹಾಕಿದ್ರೂ ಒಂದಷ್ಟು ದುಡ್ಡಿನ ಅಭಾವ ಇರುವಂಥದ್ದು ನಿವಾರಣೆ ಆಗುವಂಥದ್ದಿರುತ್ತೆ. ದುಡ್ಡು ಮನೆಗೆ ಬರುವಂಥದ್ದು ಅಥವಾ ಮಾಡಿರೋ ಕೆಲಸದಲ್ಲಿ ಅಭಿವೃದ್ಧಿ ಕಾರ್ಯಗಳಾಗುವಂಥದ್ದಿರುತ್ತೆ. ಧನಸ್ಥಾನದಲ್ಲಿ ರವಿ ಇರೋದರಿಂದ ಒಂದಷ್ಟು ಅಭಿವೃದ್ಧಿ ಕೆಲಸಗಳು ಕಾರ್ಯಗಳು ಆಗುವಂಥದ್ದಿರುತ್ತೆ. ಮತ್ತು ಧನುರ್ರಾಶಿಯವರಿಗೆ ಸಂಪೂರ್ಣವಾದಂಥದ್ದು ಗುರುಬಲನೂ ಇರೋದ್ರಿಂದ ವಿವಾಹ ಶುಭ ಕಾರ್ಯಗಳಾಗುತ್ತೆ. ಮತ್ತು ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಆಗುವಂಥದ್ದಿರುತ್ತೆ. ಒಂದಷ್ಟು ಆರೋಗ್ಯನೂ ಸಮಸ್ಯೆ ನಿವಾರಣೆ ಆಗುತ್ತೆ. ಭಾಳ ಜನ ಆರೋಗ್ಯದಲ್ಲಿ ಸಮಸ್ಯೆ ಅನುಭವಿಸುವಂಥವ್ರಿಗೂ ಧನುರ್ರಾಶಿಯವರಿಗಂತೂ ಆರೋಗ್ಯ ಫೆಬ್ರವರಿ ತಿಂಗಳಲ್ಲಿ ಉತ್ತಮವಾಗಿರುತ್ತೆ. ಮತ್ತು ಅದರ ಜೊತೆಗೆ ತಂದೆ ಮತ್ತು ತಾಯಿಯ ನಡುವೆ ಬಾಂಧವ್ಯತೆಗಳು ಹೆಚ್ಚಾಗಿ ಕಂಡುಬರುವಂಥದ್ದಿರುತ್ತೆ. ಏನು ಮಾಡ್ಕೋಬಹುದು ಇವರು ಪೂಜೆ ಪುನಸ್ಕಾರಗಳು ಅಂತ ಬಂದಾಗ ಸೂರ್ಯ ಆರಾಧನೆ ಮಾಡ್ಕೊಳ್ಳಿ, ಇನ್ನಷ್ಟು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಮಕರ ರಾಶಿ 2026 ಫೆಬ್ರವರಿ ಮಾಸ ಭವಿಷ್ಯ. ಫೆಬ್ರವರಿಲಂತೂ ಮಕರ ರಾಶಿಯವರಿಗಂತೂ ಬಹಳ ಅದೃಷ್ಟದ ದಿನಗಳು ಅಂತ ಹೇಳಬಹುದು. ಯಾಕಂತ ಹೇಳಿದ್ರೆ ಒಂದು ರಾಶ್ಯಾಧಿಪತಿ ಅಂತ ಬಂದಾಗ ನಾವು ಯಾವಾಗಲೂ ಅಷ್ಟೇ ದ್ವಿತೀಯ ಸ್ಥಾನ, ಧನಸ್ಥಾನ ಒಂದು ಸ್ಥಾನಗಳಲ್ಲಿದ್ದಾಗ ಶುಭ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ಆದರೆ ಸಿಂಹರಾಶ್ಯಾಧಿಪತಿ ರವಿಯು ಮಕರ ರಾಶಿಯಲ್ಲಿ ಬಂದು ಕೂತ್ಕೊಂಡಿರೋದ್ರಿಂದ ಒಂದಷ್ಟು ಭಾಳಷ್ಟು ಅಭಿವೃದ್ಧಿ ಕೆಲಸಗಳು ಆಗುವಂಥದ್ದಿರುತ್ತೆ. ರೈತರಿಗಂತೂ ಒಂದಷ್ಟು ಬೆಳೆ ಆಗಬಹುದು ಅಥವಾ ದವಸ ಧಾನ್ಯಗಳ ಏನಾದರೂ ಅಭಿವೃದ್ಧಿ ಆಗುವಂಥದ್ದು ಜಾಸ್ತಿ ಇರುತ್ತೆ. ಮತ್ತು ರೈತರಿಗೆ ಒಂದಷ್ಟು ಹೆಚ್ಚಿನ ಮಟ್ಟಿಗೆ ಧನಪ್ರಾಪ್ತಿ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮತ್ತು ತಂದೆ ಮಕ್ಕಳ ನಡುವೆ ಬಾಂಧವ್ಯತೆ ಚೆನ್ನಾಗಿ ವೃದ್ಧಿ ಆಗುವಂಥದ್ದಿರುತ್ತೆ. ಮತ್ತು ಒಂದಷ್ಟು ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಆಗುವಂಥ ಸಾಧ್ಯತೆ ಇರುತ್ತೆ. ಅದರಲ್ಲಿ ಸರ್ಕಾರಿ ಕೆಲಸಕ್ಕೆ ಸಂಬಂಧಪಟ್ಟಂತಹದ್ದು ಏನಾದರೂ ಕೆಲಸಕ್ಕೆ ಹುಡುಕಾಟದಲ್ಲಿದ್ದೀರಾ ಅಂತ ಹೇಳಿದ್ರೂ ಈ ಮಾಸದಲ್ಲಿ ಅನುಕೂಲ ಆಗುವಂಥದ್ದಿರುತ್ತೆ. ಭಾಳ ಜನ ವಿದೇಶಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರ್ತೀರ. ಮಕರ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಫೆಬ್ರವರಿ ತಿಂಗಳು ಅಂತೂ ಏನೇ ಮಾಡಿದ್ರೇನು ಈ ರವಿ ಮಕರ ರಾಶಿಯಲ್ಲಿ ಇರೋ ತನಕ ಅಭಿವೃದ್ಧಿ ಕಾರ್ಯಗಳು ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಏನು ಮಾಡ್ಕೋಬಹುದು? ರವಿ ಜನ್ಮದಲ್ಲಿರೋದ್ರಿಂದ ಆದಷ್ಟು ಸಹ ಸೂರ್ಯ ನಮಸ್ಕಾರ, ಆದಿತ್ಯ ಹೃದಯ ಸ್ತೋತ್ರ ಪಾರಾಯಣ ಮಾಡ್ಕೊಳ್ಳೋದು ಬಹಳ ಉತ್ತಮ. ಕುಂಭರಾಶಿ 2026 ಫೆಬ್ರವರಿ ಮಾಸ ಭವಿಷ್ಯ. ಪ್ರಸ್ತುತ ಕುಂಭರಾಶಿಯವರಿಗೆ ವ್ಯಯಸ್ಥಾನದಲ್ಲಿ ರವಿ ಗ್ರಹ ಇದೆ. ಒಂದಷ್ಟು ಗ್ರಹಗಳ ಸಂಯೋಗ, ಅದರ ಜೊತೆಗೆ ಪಂಚಮ ಶನಿಯ ಪ್ರಭಾವ, ಸಂಪೂರ್ಣವಾದಂಥ ಗುರುಬಲ ಇಷ್ಟು ಇರೋದರಿಂದ ಮಿಶ್ರ ಫಲವನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಯಾಕಂತ ಹೇಳಿದ್ರೆ ಯಾವಾಗಲೂ ವ್ಯಯಸ್ಥಾನದಲ್ಲಿದ್ದಾಗ ಒಂದಷ್ಟು ಪಿತ್ರಾರ್ಜಿತ ಆಸ್ತಿ ಕಳ್ಕೊಳ್ಳುವಂಥದ್ದಿರುತ್ತೆ. ಮತ್ತು ವ್ಯಯಸ್ಥಾನದಲ್ಲಿ ರವಿ ಬುಧಾದಿತ್ಯ ಯೋಗ, ಶುಕ್ರಾದಿತ್ಯ ಯೋಗದಲ್ಲಿ ಇರೋದ್ರಿಂದ ವಿದೇಶಗಳಿಗೆ ಸಂಬಂಧಪಟ್ಟಂತಹ ವ್ಯವಹಾರದಲ್ಲಿ ಇಟ್ಕೊಂಡಿರುವಂಥವ್ರಿಗೆ ಅನುಕೂಲ ಉಂಟಾಗುವಂಥದ್ದಿರುತ್ತೆ. ಯಾವಾಗಲೂ ವ್ಯಯಸ್ಥಾನ ಅಂತ ಹೇಳಿದ್ರೆ ಒಂದಷ್ಟು ವಿದೇಶಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಅನುಕೂಲ ಆಗುವಂಥದ್ದಿರುತ್ತೆ. ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗುತ್ತೆ. ಮತ್ತು ಅದರ ಜೊತೆಗೆ ಮಕ್ಕಳ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಒಂದಷ್ಟು ಒಳ್ಳೆ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದು. ಈಗಾಗಲೇ ಮದುವೆಯಾಗಿ ಬಹಳ ವರ್ಷಗಳಾಗಿದೆ, ಮಕ್ಕಳ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಅನುಕೂಲ ಆಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಫೆಬ್ರವರಿ ತಿಂಗಳಲ್ಲಿ ಕುಂಭರಾಶಿಯವರು ಸಾಧ್ಯವಾದಷ್ಟು ಸಹ ಸೂರ್ಯ ಆರಾಧನೆ, ಹನುಮಾನ್ ಚಾಲೀಸ್ ಹೇಳ್ಕೊಳ್ಳೋದು ಬಹಳ ಉತ್ತಮ. ಮೀನರಾಶಿ 2026 ಫೆಬ್ರವರಿ ಮಾಸ ಭವಿಷ್ಯ. ಮೀನರಾಶಿಯವರಿಗಂತೂ ಭಾಗ್ಯಸ್ಥಾನದಲ್ಲಿ ಬುಧಾದಿತ್ಯ ಯೋಗ, ಶುಕ್ರಾದಿತ್ಯ ಯೋಗ, ಜನ್ಮ ಶನಿ, ಅದರ ಜೊತೆಗೆ ಗುರುಬಲ ಇಲ್ಲ. ಈ ರೀತಿ ಫಲಗಳನ್ನು ಇತ್ತು ಅಂತ ಹೇಳಿದ್ರೆ ಒಂದಷ್ಟು ಮಿಶ್ರ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದು. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಸರಿಯಾದಂಥ ಸಮಯಕ್ಕೆ ಆಗೋದಿಲ್ಲ. ಆದರೆ ಹಿಡಿದಂಥ ಕೆಲಸ ಹಾಗೆ ಆಗುತ್ತೆ. ಯಾಕಂತ ಹೇಳಿದ್ರೆ ಫೆಬ್ರವರಿ ಮಾಸ ಬಹಳ ಉತ್ತಮವಾದಂಥ ಮಾಸ. ಇಡೀ 7.5 ವರ್ಷ ಶನಿಕಾಟ ಇರುವಂಥದ್ದು, ಜನ್ಮ ಶನಿ 2.5 ವರ್ಷ ಇರುತ್ತೆ. ಈ ಮಾಸದಲ್ಲಿ ಫೆಬ್ರವರಿ 2026ರಲ್ಲಿ ಮೀನರಾಶಿಯವರಿಗೆ ರವಿ ಏಕಾದಶ ಸ್ಥಾನದಲ್ಲಿ ಇರೋದರಿಂದ, ಅದೊಂದು ಲಾಭಸ್ಥಾನವಾಗಿರೋದ್ರಿಂದ ಯಾವುದೇ ಪಿತ್ರಾರ್ಜಿತ ಆಸ್ತಿ ವಿಚಾರಕ್ಕೆ ಅನುಕೂಲ ಆಗುವಂಥದ್ದಿರುತ್ತೆ. ಅಥವಾ ತಂದೆ ಮತ್ತು ತಾಯಿಯ ನಡುವೆ ಬಾಂಧವ್ಯತೆಗಳು ಹೆಚ್ಚಾಗುವಂಥದ್ದಿರುತ್ತೆ, ಆರೋಗ್ಯ ಸಿದ್ಧಿ ಆಗುವಂಥದ್ದಿರುತ್ತೆ. ಒಟ್ಟಾರೆ ಫೆಬ್ರವರಿ ತಿಂಗಳ ಪೂರ್ತಿ ಆರೋಗ್ಯ ಅಭಿವೃದ್ಧಿ ಕೆಲಸಗಳು ಕಾರ್ಯಗಳು ಆಗುತ್ತೆ. ಆದರೆ ಕೆಲಸ ಸರಿಯಾದ ಸಮಯಕ್ಕೆ ಸರಿಯಾದಂತಹ ವೇಳೆಗೆ ಮುಗಿಯೋದಿಲ್ಲ, ನಿಧಾನ ಆದರೂ ಕೆಲಸ ಕಾರ್ಯಗಳು ಆಗುತ್ತೆ. ಹಾಗಿದ್ದರೆ ಏನು ಮಾಡ್ಕೋಬೇಕು? ಮೀನರಾಶಿಯವರು ಸಾಧ್ಯವಾದಷ್ಟು ಶನೇಶ್ವರನ ಆರಾಧನೆ, ಶಂ ಶನೇಶ್ವರಾಯ ನಮಃ ಅಂಥೇಳಿ ಹನುಮಾನ್ ಪ್ರಾರ್ಥನೆ, ಹನುಮಂತನ ಪೂಜೆ ಪುನಸ್ಕಾರಗಳು ಮಾಡಿಕೊಳ್ಳೋದ್ರಿಂದ ಇಡೀ ಮಾಸದಲ್ಲಿ ಬರುವ ಸಮಸ್ಯೆಗಳು ನಿವಾರಣೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.